ಪ್ರಾರಂಭ ಮಾಡಿ 15 ದಿನದಿಂದ ವಾರಕ್ಕೆ ಎರಡು ಬಾರಿ, ಶನಿವಾರ ಬುಧವಾರ ಪ್ರಾಯೋಗಿಕವಾಗಿ ಕೊಡ್ತಾ ಇದ್ವಿ. ಇಲ್ಲಿ ಒಳ್ಳೆ ಸ್ಪಂದನೆ ಸಿಕ್ಕಿದ್ದಾರೆ. ಹಮಾಲಿಗಳು, ಕೂಲಿಕಾರರು, ಕೃಷಿ ಕಾರ್ಮಿಕರು, ರೈತರು, ವ್ಯಾಪಾರಸ್ಥರು ಎಲ್ಲರೂ ಬಂದಿಲ್ಲಿ. ಅನೇಕ ಜನ ದೂರದ ಆಂಧ್ರದಿಂದ ಬರ್ತಾರೆ ತರಕಾರಿ ವ್ಯಾಪಾರಕ್ಕೆ, ಇನ್ನೊಂದು ಮತ್ತೊಂದಕ್ಕೆ. ಕೆಲವು ರೈತರು ಬರ್ತಾರೆ, ಪಾಪ ಅವ್ರು ಬಂದು ಒಂದೊಂದು ಸಾರಿ ರೇಟ್ ಬಿದ್ದೋದಾಗ ಅವ್ರ ಊಟಕ್ಕೆ ಕೂಡ ಕಾಸಿಲ್ಲ, ಬರೀ ಕೈಲಿ ವಾಪಸ್ ಪರಿಸ್ಥಿತಿ ನಾವು ಕಂಡಿದ್ದೀವಿ. ಹಾಗಾಗಿ ನಮ್ಮ ತಂದೆಯವರ ಒಂದು ಅವರು ಏನು ನಮಗೆ ಮಾರ್ಗದರ್ಶನ ಕೊಟ್ಟಿದ್ರು, ಹಸಿದವ್ರಿಗೆ ಅನ್ನ ಬಡಿಸ್ಬೇಕು, ನಮಗೆ ನಮ್ಮ ಹೊಟ್ಟೆ ಇದ್ದಿರು ಬೇರೆಯವ್ರಿಗೆ ಹೊಟ್ಟೆ ಕೊಟ್ಟು ಆಮೇಲೆ ನಾವು ತಿನ್ನಬೇಕು ಅನ್ನೋ ಮಾತನ್ನು ಅವ್ರು ಹೇಳ್ದಂಗೆ ಮಾಡ್ತಾ ಇದ್ದೀವಿ, ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ನಿರಂತರವಾಗಿ. ಇದು ಮೂರನೇ ದಿವಸ. ಈಗ ನಾಳೆ ಗುರುವಾರ ವಿಶೇಷವಾಗಿ ಕೆಂಪೇಗೌಡರ ಜಯಂತ್ಯೋತ್ಸವ ಇದೆ. ಇಲ್ಲಿ ಮಾರ್ಕೆಟಲ್ಲಿ ಮಾಮೂಲಿ ನಡೀತಾ ಇರ್ತದೆ. ನಮ್ಮ ಚಿಕ್ಕಬಳ್ಳಾಪುರ BB road ನಮ್ಮ ಆಫೀಸ್ ಮುಂದೆ ಕೆಂಪೇಗೌಡರ ಜಯಂತ್ಯೋತ್ಸವ ಅಂಗವಾಗಿ ಅಲ್ಲಿ ಎಲ್ಲ ರೀತಿಯ ಊಟದ ಜೊತೆ ತಿಂಡಿ, ನೀರು, ಸಿಹಿ ಎಲ್ಲ ಹಂಚಿಕೆ ಒಂದು ವ್ಯವಸ್ಥೆನ ಮಾಡಿ.
ನಿಮ್ಮ ಸ್ವಂತ ಖರ್ಚೆಲ್ಲ ಮಾಡ್ತಾ ಇರೋದು
ಸ್ವಂತ ಸ್ವಂತ ಎಲ್ಲ ಸ್ವಂತ.
ಸರ್?
ನನ್ನ
ಅಭಿಮಾನಿಗಳು ಬಳಗ ಅಂತ ಹೇಳ್ತೀರಾ? ಅಭಿಮಾನಿಗಳಿಂದ
ಅಭಿಮಾನಿಗಳಂದ್ರೆ ಎಲ್ಲರೂ ಸೇರ್ಕೊಂಡು ಮಾಡಿದ್ದಾರೆ. ದುಡ್ಡು ಅದಕ್ಕೆ ಆರ್ಥಿಕವಾಗಿ ನಾನೇ ಹಾಕ್ಬಿಟ್ಟು ನಾನು ಮಾಡ್ತೇನೆ.
ಸೊ ಇದರಲ್ಲಿ ನಿಮ್ಮ ಒಂದು ಆತ್ಮತೃಪ್ತಿನ ಕಾಣ್ತಾ ಇದ್ದೀರಾ ಬಡವರಿಗೆ?
ಸಂಪೂರ್ಣವಾಗಿ ಬಡವರಿಗೆ ಹಸಿದವರಿಗೆ ಅನ್ನದಾನ ಅಂತೇಳಿ ನನಗೆ ಫುಲ್ ಖುಷಿ ಆಗ್ತಾ ಇದೆ. ನಮ್ಮ ತಂದೆಯವ್ರು ಊಟ ಮಾಡುವಾಗ ಯಾರೋ ಬಂದು ಅಮ್ಮ ಊಟ ಕೊಡಿ ಅಂತ ಬಾಗಿಲಲ್ಲಿ ಕೇಳಿದ ತಕ್ಷಣ ಭಿಕ್ಷುಕರು ಜಾಸ್ತಿ ಆಗ ಅವ್ರ ತಟ್ಟೆಯಲ್ಲಿ ನಮ್ಮ ತಾಯಿ ಏನಾದ್ರು ಅವ್ರು ತಿಂಡಿ ಕೊಡೋದು ಲೇಟ್ ಆದರೆ ತಟ್ಟೆನೇ ತೊಗೊಂಡು ಅವ್ರಿಗೆ ಹಾಕ್ಬಿಡು.